Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು BBK12ನ ಫಸ್ಟ್ ಎಪಿಸೋಡ್ನ ಫಸ್ಟ್ ರಿವ್ಯೂನ ಮಾಡ್ತಾ ಇದ್ದೀನಿ ನಾನು. ಇವತ್ತು ತುಂಬಾ ಎಕ್ಸೈಟೆಡ್ಮೆಂಟ್ ಇತ್ತು. BBK12 first episode ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ನಂಗಂತೂ ತುಂಬಾ ಎಕ್ಸೈಟ್ಮೆಂಟ್ ಇತ್ತು. ನಾನು ಲೈವ್ ಅಷ್ಟಾಗಿ ನೋಡೋಕೆ ಹೋಗ್ಲಿಲ್ಲ, ಲೈವಲ್ಲಿ ಎಪಿಸೋಡ್ನೇ ನೋಡೋಣ ಫಸ್ಟ್ ಎಪಿಸೋಡ್ದು ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಎಪಿಸೋಡ್ ನೋಡೋಕ್ಕೆ ಕಾಯ್ತಾ ಇದ್ದೆ. ತುಂಬಾ ಡಿಸಪಾಯಿಂಟೆಡ್ ಆಗಿದ್ದಂತಂದ್ರೆ ಏನಂತಂದ್ರೆ, ನಮ್ಮ ರಕ್ಷಿತಾ ಶೆಟ್ಟಿ ಅವ್ರನ್ನ ಹೊರಗಡೆ ಕಳಿಸಿದ್ದು ಆಯ್ತಾ. BBK12 team ಈ ಸಲ ಏನಂತಂದ್ರೆ ನನಗೆ ತುಂಬಾನೇ ಬೇಸರ ಉಂಟು ಮಾಡ್ತು ಅಂತಲೇ ಹೇಳ್ಬೋದು. ಫಸ್ಟ್ ಎಪಿಸೋಡಲ್ಲಿ ಎಲ್ರಿಗೂ ಒಂಥರ ಬೇಸರ, ಯಾಕೆಂದ್ರೆ ಬಂದು ಕ್ಷಣನೇ ವಾಪಸ್ ಹೋಗೋದು ಅಂತಂದ್ರೆ ಏನಂತಂದ್ರೆ ಅವಳು ಒಬ್ಳು ಅಂತ ಅಂತ ಹೇಳ್ತಾ ಇಲ್ಲ, ನಾವೇ ಆ ಸ್ಥಾನದಲ್ಲಿದ್ರು ಆಗಿರ್ಬೋದು, ಬೇರೆಯವರೇ ಆ ಸ್ಥಾನದಲ್ಲಿದ್ರು ಕೂಡ ಬೇಸರ ತರುವಂತಹ ವಿಷಯನೇ. ಯಾಕೆಂತಂದ್ರೆ ಫಸ್ಟ್ ಡೇ ಅವಾಗ ತಾನೇ ಹೋಗಿ ಎಷ್ಟು ಖುಷಿಯಿಂದ ಮನಸ್ಸಲ್ಲಿ ಅಷ್ಟು ಹುಮ್ಮಸ್ಸಿಂದ ಆ ಒಂದು ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಅಂದ್ರೆ ತಿಂಗ್ಳುಗಟ್ಟಲೆ ಶಾಪಿಂಗ್ ಮಾಡಿಬಿಟ್ಟು ಆ ಹುಡುಗಿ ಶಾಪಿಂಗ್ ವಿಡಿಯೋನು ಕೂಡ ನೋಡಿದೆ ನಾನು ಅವಳ ಚಾನಲಲ್ಲಿ, ರಕ್ಷಿತಾ ಶೆಟ್ಟಿ ಚಾನಲಲ್ಲಿ ಶಾಪಿಂಗ್ ಎಲ್ಲ ಮಾಡ್ಕೊಂಡಿತ್ತು ಪಾಪ. ಅಷ್ಟು ಚೆನ್ನಾಗಿ ರೆಡಿಯಾಗಿ ಬಿಗ್ ಬಾಸ್ ಮನೇಲಿ ಇರಬೇಕು ಅಂತ ಅಷ್ಟು ಖುಷಿಯಿಂದ ಹೋದಂತಹ ಹುಡುಗಿಗೆ ಬಿಗ್ ಬಾಸ್ ಇದ್ದಾರೆ ಮಾಡಿದ್ದು ನಿಜವಾಗ್ಲೂ ಒಂಥರ ಬೇಸರದ ವಿಚಾರ. ಬಿಗ್ ಬಾಸ್ ಯಾಕೆ ಈ ರೀತಿ ಮಾಡಿದ್ರು ಅಂತ ನನಗೆ ಗೊತ್ತಾಗ್ಲಿಲ್ಲ. ಬಿಗ್ ಬಾಸ್ BBK12 ಕೆಲವೊಂದ್ಸಲ ಹೆಂಗನ್ಸುತ್ತೆ ಅಂತಂದ್ರೆ, ಏನು ಟ್ವಿಸ್ಟ್ ಟ್ವಿಸ್ಟು ಅಂತ ತಗೊಂಡೋಗಿ ಇಷ್ಟು ದೊಡ್ಡ ಟ್ವಿಸ್ಟ್ ಕೊಡೋ ಅಂತ ಅವಶ್ಯಕತೆನೇ ಇರಲಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ, ಎಸ್ಪೆಷಲಿ because ಆ ಚಿಕ್ಕ ಹುಡುಗಿ ಪಾಪ ಆ ಒಂದು ಮನಸ್ಸಲ್ಲಿ ಎಷ್ಟು ಆಸೆಗಳನ್ನ ತುಂಬಿಟ್ಕೊಂಡಿತ್ತು, ಅದೊಂದು ಕಿವುಚಿದಂಗಾಯ್ತು ಅಂತಾನೆ ಹೇಳ್ಬೋದು. ಆ ಆಸೆಗಳಿಗೆಲ್ಲ ಒಂದು ನೀರು ಬಿಟ್ಟಂಗಾಯ್ತು ಅಂತಾನೆ ಹೇಳ್ಬೋದು. ಸಡನ್ಲಿ ಒಂದೇ ದಿನಕ್ಕೆ ಏನು ಸ್ಪಂದನಾ ಸೋಮಣ್ಣ ಆಗಿರ್ಬೋದು, ಮಾಳು ಆಗಿರ್ಬೋದು, ಮತ್ತೆ ನಮ್ಮ ರಕ್ಷಿತಾ ಶೆಟ್ಟಿ ಮೂರು ಜನನು ಕೂಡ ಒಂಟಿಯಾಗಿ ಹೋಗ್ತಾರೆ, ಅಲ್ಲಿ ಜಂಟಿಯಾಗಿರೋದಿಲ್ಲ. ಸೊ ಈ ಮೂರು ಜನದಲ್ಲಿ ನೀವು ಯಾರನ್ನ ವಾಪಸ್ ಕಳಿಸ್ತೀರಾ ಅಂತ ಕೇಳ್ತಾರೆ. ಅಲ್ಲಿದ್ದಾಗ ಕೆಲವೊಬ್ರು ಒಂದೊಂದು ಅಭಿಪ್ರಾಯನ ಕೊಡ್ತಾರೆ. ಇಲ್ಲಿ ಅಶ್ವಿನಿ ಮೇಡಮ್ ಅವರು ಸ್ಪಂದನನ ಸೆಲೆಕ್ಟ್ ಮಾಡ್ತಾರೆ ಹೊರ ಕಳ್ಸೋಕ್ಕೆ, ಅಂದರೆ ಸ್ಪಂದನಗೆ ಹೊರಗಡೆ ಹೋದ್ರೂ ಕೂಡ ಅವಕಾಶ ಇದೆ ಅಂತ ಹೇಳ್ತಾರೆ. ಇನ್ನು ಜಾನ್ವಿ ಅವರು ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ, ಏನೇನೋ ಮಾತಾಡಿಕೊಂಡು ಫೇಮಸ್ ಆದವರೆಲ್ಲ ಬಿಗ್ ಬಾಸ್ ಮನೆಯೊಳಗೆ ಇರಬಾರ್ದು, ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆದ ತಕ್ಷಣನೇ ಬಿಗ್ ಬಾಸ್ ಮನೇಲಿ ಇರೋದು ಸೂಕ್ತ ಅಲ್ಲ ಅಂತ ಹೇಳ್ತಾರೆ. ಬಟ್ ಅಶ್ವಿನಿ ಮ್ಯಾಮ್ ಅವರು ರಕ್ಷಿತಾ ಶೆಟ್ಟಿ ಪರವಾಗಿ ಮಾತಾಡ್ತಾರೆ. ಅಂದರೆ ಚಿಕ್ಕ ಚಿಕ್ಕ ಹುಡುಗಿ ಅವಳಲ್ಲೊಬ್ಬ ಮುಗ್ಧತೆ ಇದೆ, ಆ ಮುಗ್ಧತೆ ಜನಕ್ಕೆ ಇಷ್ಟ ಆಗ್ತಾ ಇದೆ. ಸೊ ನಮ್ಮಲ್ಲೊಬ್ಳಾಗಿ ಇರಬೇಕು ಅವಳು, ಚಿಕ್ಕ ಹುಡುಗಿಯ ಒಂದು ಮುಗ್ಧತೆನೂ ಕೂಡ ಅವಶ್ಯಕತೆ ಇದೆ ಈ ಮನೆಗೆ ಅಂತ ಹೇಳ್ಬಿಟ್ಟು ಅಶ್ವಿನಿ ಮೇಡಮ್ ಅವರು ಹೇಳ್ತಾರೆ, ಅಶ್ವಿನಿ ಗೌಡ ಅವರು. ಸೊ ಅವರು ಆ್ಯಕ್ಚುಲಿ ಹೇಳಿದ್ ಕರೆಕ್ಟ್. ಯಾರು ಅಂದರೆ ನನಗೆ ಹೇಳ್ಬೇಕು ಅಂದರೆ ಸ್ಪಂದನ ಸೋಮಣ್ಣನು ಕೂಡ ಎಲಿಮಿನೇಟ್ ಮಾಡಬಾರ್ದಾಗಿತ್ತು, ಹಾಗೆ ಮಾಳವರು ಅಷ್ಟೇ, ಹಾಗೆ ನಮ್ಮ ರಕ್ಷಿತಾ ಶೆಟ್ಟಿನೂ, ಮೂರು ಜನನು ಕೂಡ ಫಸ್ಟೇ ಏನಕ್ಕೆ ಎಲಿಮಿನೇಷನ್ ಮಾಡೋಂಥ ಅವಶ್ಯಕತೆ ಇರಲಿಲ್ಲ ಆಯಿತಾ. ಸುಮ್ಮನೆ TRPಗೋ ಅಥವಾ ಇನ್ನೊಂದಕ್ಕೂ ನೀವು ಸುಮ್ಮನೆ ಒಂದು ಆ ಹುಡುಗಿ ಮನಸ್ಸನ್ನ ಕೆಡಿಸ್ದಂಗೆ ಆಯ್ತು ಅಂತ ನಾನು ಹೇಳ್ತೀನಿ. ಅಷ್ಟು ಆಸೆ ಕನ್ಸು ಕಟ್ಕೊಂಡು ಇಡೀ ಮನಸ್ಸು ಇಡೀ ಮನೆ ಕನ್ಸಿಟ್ಕೊಂಡಿರ್ತಾರೆ. ಅಟ್ಲೀಸ್ಟ್ ಒಂದು 4 ದಿನನೋ ಅಟ್ಲೀಸ್ಟ್ ಒಂದು ವಾರನ ಇಟ್ಕೊಂಡು ನೀವು ಕಳ್ಸಿದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ, ಅವಕ್ಕೂ ಒಂದು ಖುಷಿ ಸಿಗ್ತಾ ಇತ್ತು, ಒಂದು ವಾರನಾದ್ರು ನಾವು ಇದ್ವಲ್ಲ ಅಂತ ಹೇಳ್ಬಿಟ್ಟು. ಜಸ್ಟ್ ಒಂದೇ ದಿನಕ್ಕೆ ಹೋಗಿದ್ರಿಂದ ಒಂಥರ ಅವಮಾನ ಥರ ಫೀಲ್ ಆಗ್ತಾ ಇದೆ ಎಲ್ಲರಿಗೂ ಕೂಡ. ಆ ಹುಡುಗಿ ಒಂದು ನಾನು ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿರೋದನ್ನ ನೋಡಿದೆ, ಅಷ್ಟೊಂದು ಶಾಪಿಂಗ್ ಎಲ್ಲ ಮಾಡಿತ್ತು ಪಾಪ, ಇಡೀ ಫ್ಯಾಮಿಲಿ ಖುಷಿಯಾಗಿರೋದನ್ನ ನೋಡಿದ್ದೆ. ಈ ಸಡನ್ಲಿ ಅವ್ರು ಹೋಗಿರ್ತಾರೆ ಅಂತ ಅಂದಾಗ ಅವರು ಹೆಂಗೆ ಸಹಿಸ್ಕೋತಾರೆ ಅನ್ನೋದು ನನಗಂತೂ ನಿಜವಾಗ್ಲೂ ಕೂಡ ಬೇಸರದ ವಿಚಾರ. ಇದೊಂದು ಸ್ವಲ್ಪ ನನಗೆ ಬೇಸರ ತಂತು.
ಮತ್ತು ಇನ್ನು ಸ್ಪಂದನ ಮತ್ತು ಮಾಳು ಅವರು ಕೂಡ ಒಂಥರ ಖುಷಿ ಆದರು ಅಂತಲೇ ಹೇಳ್ಬೋದು. ಅಂದರೆ ನಾವು ಸ್ವಲ್ಪ ಸೇಫ್ ಆದ್ವಿ ಅಂತ ಒಂದು ಸ್ವಲ್ಪ ಸಮಾಧಾನದಲ್ಲಿ ಇದ್ದಾರೆ. ಬಟ್ ರಕ್ಷಿತಾ ಹೋಗಿದ್ದು ಈ ಫಸ್ಟ್ ಎಪಿಸೋಡ್ಗೆ ಸ್ವಲ್ಪ ಬೇಸರ ತಂತು ಅಂತಲೇ ಹೇಳ್ಬೋದು. ಡಿಸಪಾಯಿಂಟ್ ಆಯ್ತು ಎಲ್ರಿಗೂ ಕೂಡ. ಏನು ಈ ಥರ ಮಾಡಿಬಿಟ್ರಲ್ಲ ಬಿಗ್ ಬಾಸ್, ಫಸ್ಟೇನೆ ಕಳಿಸುವಂಥ ಅವಶ್ಯಕತೆ ಇರಲಿಲ್ಲ. ಇವರೆಲ್ಲ ಪ್ರೀ ಪ್ಲ್ಯಾನ್ಗೆ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ. ನಾವೇನೋ TRP ಮಾಡೋಕ್ಕೋಸ್ಕರ ಆ ಥರ ಈ ಥರ ಅಂತ ಬಿಟ್ಟು ಆ ಚಿಕ್ಕ ಹುಡುಗಿನ ಬಳಸ್ಕೋಬಾರ್ದಾಗಿತ್ತು. ಬೇರೆ ಇನ್ನು ಒಂದು ಸ್ವಲ್ಪ ಮೆಚುರಿಟಿ ಇರೋರ್ನ ಅಥವಾ ಇದು ಮಾಡೋರ್ನ ಇದು ಮಾಡ್ಕೊಳೋದಕ್ಕೆ ಸರಿ ಇರ್ತಿತ್ತು. ಆ ಹುಡುಗಿಗೆ ಕನ್ನಡ ಬರಲ್ಲ ಅನ್ನೋ ಕಾರಣಕ್ಕೋಸ್ಕರನೋ ಅಥವಾ ಇನ್ನೊಂದು ಕಾರಣಕ್ಕೋಸ್ಕರ ಇದ್ದಿದ್ರೆ ಏನಕ್ಕೆ ಕರ್ಕೊಬರ್ಬೇಕಾಗಿತ್ತು? ಬಿಗ್ ಬಾಸ್ ಆಸೆ ಹುಟ್ಟಿಸ್ಬೇಕಾಗಿತ್ತು. ನೀವೇ ಫೋನ್ ಮಾಡಿಬಿಟ್ಟು ಕರ್ಸ್ಬಿಟ್ಟು ಈ ಥರ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಯಾಕೆ ಈ ಥರ ಎಲ್ಲ ಮಾಡೋಕೆ ಹೋಗ್ತೀರಾ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ನಿಮ್ಮ TRPಗೆ ಅವು ಚಿಕ್ಕ ಹುಡುಗಿನ ಬಳಸ್ಕೊಂಡಿದ್ದು ಅದು ತಪ್ಪೆ ಅಂತ ನನ್ನ ಪ್ರಕಾರ ಹೇಳ್ತೀನಿ. ನೆಕ್ಸ್ಟ್ ಎಪಿಸೋಡ್ನ ಕಂಟಿನ್ಯೂ ಮಾಡೋದಾದ್ರೆ ನೆಕ್ಸ್ಟ್ ಎಪಿಸೋಡಲ್ಲಿ ಏನೇನೆಲ್ಲ ಆಯ್ತಪ್ಪ ಅಂತಂದರೆ, ಆ್ಯಕ್ಚುಲಿ ಎಪಿಸೋಡು ಅದೊಂದು ಬೇಸರದ ವಿಚಾರ ಅಂತದ್ ಬಿಟ್ಟರೆ ಬೇರೆ ಬೇರೆ ಏನು ಆ್ಯಕ್ಟಿವಿಟೀಸ್ ಮಾಡಿದ್ರು ಅದೆಲ್ಲನೂ ಕೂಡ ಚೆನ್ನಾಗೇ ಇತ್ತು ಅಂತಲೇ ಹೇಳ್ತೀನಿ. ಬೇರೆ ಆ್ಯಕ್ಟಿವಿಟೀಸ್ ಅಂದರೆ ಅವರವರೇನೆ ಆ್ಯಕ್ಟಿವ್ ಆಗಿದ್ದಾರೆ, ಫುಲ್ ಹುಮ್ಮಸ್ಸಿಂದ ಇದ್ದಾರೆ. ನಮ್ಮ ಇಡೀ ಬಿಗ್ ಬಾಸ್ ಏನು ಈಗ 18 ಮೆಂಬರ್ಸ್ ಉಳ್ಕೊಂಡಿದ್ದಾರಲ್ವ, ಅಷ್ಟು ಜನನೂ ಕೂಡ ನಾವು ಏನಾದ್ರು ಒಂದು ಆಕ್ಟಿವ್ ಆಗಿ ಇರಬೇಕು ಅಂದರೆ ಇಷ್ಟು ಸೀಸನ್ನ ನೋಡ್ಕೊಂಡು ಬಂದಿರೋದ್ರಿಂದ ಅವ್ರಿಗೆಲ್ಲ ಒಂದು ಐಡಿಯಾಸ್ ಇದೆ, ನಾವು ಬಿಗ್ ಬಾಸ್ ಮನೇಲಿ ಹೆಂಗಿದ್ರೆ ಹೆಂಗೆ ಸರ್ವೈವ್ ಆಗ್ತೀವಿ ಅಂತ ಬಿಟ್ಟು ಏನಾದರೂ ಒಂದರಲ್ಲಿ ಎಂಗೇಜ್ ಆಗ ಇಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಎಲ್ಲರೂ ಕೂಡ ಮಾತಾಡ್ಕೊಂಡು ಆರಾಮಾಗಿ ಇದ್ರು. ಅವತ್ತಿನ ದಿನ ಏನು ಹೋದ ತಕ್ಷಣನೇ ಇದೊಂದು ಎಲಿಮಿನೇಷನ್ ಮುಗಿದ ಮೇಲೆ ಎಲ್ಲರೂ ಕೂಡ ಅವರವರ ಕೆಲಸಗಳನ್ನ ಮಾಡಿಕೊಂಡು ಹೋದ್ರು. ಈಗ ನನಗೆ ತುಂಬಾ ಇಂಟ್ರೆಸ್ಟಿಂಗ್ ಇಷ್ಟ ಆಗಿದ್ದು ಒಂದು ಜೋಡಿ ಏನಪ್ಪ ಅಂದರೆ, ಜಂಟಿಯಲ್ಲಿ ತುಂಬಾ ಕಾಮಿಡಿಯಾಗಿ ಅನ್ನಿಸ್ತಾ ಇರೋದಂದ್ರೆ ಟಾಮ್ ಆ್ಯಂಡ್ ಜೆರಿ ಕಾಮಿಡಿ ಥರನೇ ಅಂತ ಅನ್ನಿಸ್ತಾ ಇರೋದಂದ್ರೆ ಕಾವ್ಯ ಶೈವ ಮತ್ತು ನಮ್ಮ ಗಿಲ್ಲಿ ನಟ ಇಬ್ಬರು ಕೂಡ ಹೆಂಗೆ ಅಂತಂದರೆ, ನನ್ ಗಿಲ್ಲಿ ನಟ ಕಾಮಿಡಿ ಅನ್ನಂತ ಗೊತ್ತಿತ್ತು, ಬಟ್ ಕೆಲಸ ಅಂತೂ ಮಾಡೋದಿಲ್ಲ ಅವರು. ಕಾವ್ಯ ಶೈವ ಕಸ ಗುಡಿಸ್ತಾ ಇದ್ರೆ ಹಿಂದ್ಗಡೆಯಿಂದ ಕಸ ಗುಡಿಸೋದು ಸರಿಯಾಗಿ ಗುಡಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಾವ್ಯ ಶೈವರು ನಾವೇ ಗುಡಿಸ್ತೀನಿ ಬಿಡಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ನೀನು ಕೆಲಸನೇ ಮಾಡೋಕೆ ಹೋಗ್ಬಿಡ ನಾನು ಮಾಡ್ತೀನಿ ಅಂತ. ಕಾವ್ಯ ಚೆನ್ನಾಗಿ ಮಾತಾಡ್ಕೊಳೋದ್ರ ಜೊತೆಗೆ ಕಾವ್ಯ ಏನು ಕೊತ್ತಲವಾಡಿ ಹೀರೋಯಿನು ಕಾವ್ಯ ಅವರು ಚೆನ್ನಾಗಿ ಮಾತಾಡ್ಕೊಳೋದಲ್ದೇ ಗಿಲ್ಲಿ ನಟನ್ ಜೊತೆನೂ ಕೂಡ ಅವ್ರು ಏನೇ ಮಾಡಿದ್ರು ಪಾಪ ಅಡ್ಜಸ್ಟ್ ಮಾಡಿಕೊಂಡು ನಾನೇ ಕೆಲಸ ಮಾಡ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ತಿದ್ದಾಳೆ ಪಾಪ ಹುಡುಗಿ. ಅದೊಂದು ಖುಷಿ ಕೊಡ್ತಾ ಇದೆ. ಜೊತೆಗೆ ಇನ್ನೊಂದು ಹೇಳ್ಬೇಕಂತಂದರೆ ನಮ್ಮ ಗಿಲ್ಲಿ ನಟನ್ ಕಾಮಿಡಿ ಮಾತ್ರ ಸೂಪರ್ ಅಂತ ಹೇಳ್ತೀನಿ. ಗಿಲ್ಲಿ ನಟ ಚೆನ್ನಾಗಿ ಕಾಮಿಡಿ ಮಾಡೋದ್ರ ಜೊತೆಗೆ ಇಡೀ ಮನೇನ ಎಂಗೇಜ್ ಇಡೋಕ್ಕೆ ಪ್ರಯತ್ನ ಪಡ್ತಾರೆ. ಇನ್ನೊಂದು ನನಗೆ ಡಾಗ್ ಸತೀಶು ಮತ್ತು ನಮ್ಮ ಚಂದ್ರಪ್ರಭಾ ಕಾಮಿಡಿಗಳು, ಸ್ಕಿಟ್ಗಳೇನು ಮಾಡ್ತಾರೆ ಅದು ಕೂಡ ತುಂಬ ಇಷ್ಟ ಆಗ್ತಿತ್ತು ನನಗೆ. ಇನ್ನು ನೆಕ್ಸ್ಟ್ ಡೇಗೆ ಬಂದರೆ, ನೆಕ್ಸ್ಟ್ ಡೇ ಬಂದ್ಬಿಟ್ಟು ಒಂದು ಏನು ಬೆಳಿಗ್ಗೆ ಸಾಂಗ್ ಹಾಕ್ತಾರೆ ಆರಾಮಾಗಿ, ಒಂದು ವಿಷ್ಣುವರ್ಧನ್ ಸಾಂಗ್ ಏನೋ ಹಾಕ್ತಾರೆ, ಆವತ್ತು ಚೆನ್ನಾಗಿರ್ತಿತ್ತು.
ನಿನ್ನ ಕಡೆ ಸಾಂಬಾರ್ ಅಂದರೆ ನನ್ನ ಕಡೆ ಇದಂತಾರೆ ಅಂತಬಿಟ್ಟು ಏನು ಅದು ಮಾಡಿದ್ರು. ಆ ಸಾಂಗು ಬೆಳಿಗ್ಗೆ ಬೆಳಿಗ್ಗೆನೆ ವಿಷ್ಣುವರ್ಧನ್ ಅವರು ಸಾಂಗು ಹಾಕ್ತಾರೆ. ಆ ಸಾಂಗಿಗೆ ಎಲ್ಲರೂ ಕೂಡ ಚೆನ್ನಾಗಿ ಡ್ಯಾನ್ಸ್ ಮಾಡಿಕೊಂಡು ಹ್ಯಾಪಿಯಾಗಿ ಅವತ್ತಿನ ದಿನ ಸ್ಟಾರ್ಟ್ ಆಗುತ್ತೆ. ಸೊ ಸ್ಟಾರ್ಟ್ ಆದಮೇಲೆ ಬಿಗ್ ಬಾಸ್ ಅವರು ಜಂಟಿಗೆ ಒಂದು ಮತ್ತು ಒಂಟಿ ಅವ್ರಿಗೆ ಒಂದು ಅಂತ ಹೇಳ್ಬಿಟ್ಟು ಒಂದು ಟಿಫನ್ನ ಕಳಿಸ್ತಾರೆ ಬಿಗ್ ಬಾಸ್ ಅವರನ್ನೇ. ಸೊ ಅದನ್ನು ಕೂಡ ಹ್ಯಾಪಿಯಾಗಿ ಅದನ್ನು ಕೂಡ ತಿಂತಾರೆ ಇಬ್ಬರು, ಎಲ್ಲರೂ ಕೂಡ ಜಂಟಿ ಮತ್ತು ಒಂಟಿಯಾಗಿ. ಅದಾದಮೇಲೆ ಸ್ವಲ್ಪ ಸ್ಕಿಟ್ಗಳನ್ನ ಮಾಡ್ತಾರೆ. ಸ್ಕಿಟ್ ಬಂದ್ಬಿಟ್ಟು ನಮ್ಮ ಚಂದ್ರಪ್ರಭಾ ಮತ್ತು ಇವರು ಕೂಡ ಮಾಡ್ತಾರೆ. ನಮ್ಮ ಡಾಗ್ ಸತೀಶ್ ಮತ್ತು ಚಂದ್ರಪ್ರಭಾ ಜೋಡಿನೂ ಒಂಥರ ಚೆನ್ನಾಗಿದೆ. ಒಂದು ಹಳ್ಳಿ ಒಂದು ಪೇಟೆ ಅಂತಲೇ ಹೇಳ್ಬೋದು. ಪೇಟೆ ಮತ್ತು ಹಳ್ಳಿಯ ಒಂದು ಕಾಂಬಿನೇಷನ್ನು ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ ನನಗಂತೂ. ಜೊತೆಗೆ ಅಭಿಷೇಕ್ ಮತ್ತು ಅಶ್ವಿನಿ ಕೂಡ ಅವರು ಜೋಡಿನೂ ಕೂಡ ಒಂಥರ ಚೆನ್ನಾಗಿದೆ. ಅವರಿಬ್ಬರು ಮಧ್ಯೆ ಒಂಥರ ಲವ್ ಕ್ರಿಯೇಟ್ ಆಗ್ತದೆ ಅನ್ನೋ ಒಂಥರ ಅನಿಸಿತ್ತು. ಒಟ್ಟೊಟ್ಟಿಗೆ ಚೆನ್ನಾಗಿ ಇಬ್ಬರು ಕೂಡ ಅಡ್ಜಸ್ಟ್ ಆಗಿ ಕ್ಲೀನಿಂಗ್ ವಿಷಯದಲ್ಲಿರ್ಬೋದು, ಎಲ್ಲ ವಿಷಯದಲ್ಲೂ ಕೂಡ ಹೊಂದಾಣಿಕೆ ಮಾಡಿಕೊಂಡು ಹೆಲ್ಪಿಂಗ್ ನೇಚರ್ ಇದೆ ನಮ್ಮ ಅಭಿಷೇಕ್ಗೆ. ಎಲ್ಲರಿಗೂ ಕೂಡ ಹೆಲ್ಪ್ ಮಾಡುವಂಥದ್ದು ಮತ್ತು ಲವ್ಲವ್ಕಿಯಿಂದ ಓಡಾಡ್ಕೊಂಡು ಚೆನ್ನಾಗಿದ್ದಾರೆ ಅಂತ ಅನ್ನಿಸ್ತು. ಇನ್ನು ಒಂಟಿಯಾಗಿ ಬಂದಿರುವಂತಹ ಧನುಷ್ ಬಗ್ಗೆ ಮಾತಾಡಲೇಬೇಕು. ಧನುಷ್ ಫ್ಯಾನ್ಸು ಸಾಕಷ್ಟು ಜನ ಇದ್ದೀರಾ. bhavya gowda ಅವರು ಫ್ಯಾನ್ಸೇ ಧನುಷ್ ಗೌಡ ಫ್ಯಾನ್ಸ್ಗಳಾಗಿದ್ದೀರಾ. ಸೊ ಧನುಷ್ ಗೌಡ ಅವರು ಕೂಡ ಆರಾಮಾಗಿ ಒಂಥರ ಎಲ್ಲಿ ಬೇಕಲ್ಲಿ ಮಾತಾಡಿಕೊಂಡು ಎಷ್ಟು ಬೇಕಷ್ಟೇ ಮಾತಾಡಿಕೊಂಡು ಚೆನ್ನಾಗಿ ಒಂಥರ ಟಾಸ್ಕಲ್ಲೂ ಕೂಡ ಚೆನ್ನಾಗಿ ಇನ್ವಾಲ್ವ್ ಆಗುವಂಥದ್ದಿದೆ. ಸೊ ಮತ್ತು ನಮ್ಮ ಧನುಷ್ ಗೌಡ ಎಲ್ಲ ಜೊತೆ ಮಿಂಗಲ್ ಆಗ್ತಾರೆ ಅಂತ ಏನು ನಾನು ಆ್ಯಟಿಟ್ಯೂಡಿಂದ ಇರಬೇಕು ಆ ಥರದ್ದೆಲ್ಲ ಏನು ನನಗೆ ಕಾಣಿಸ್ಲಿಲ್ಲ. ಮತ್ತು ಮಾಡೋರು ಕೂಡ ಕೆಲವೊಂದು ಸಾಂಗ್ಸ್ಗಳನ್ನ ಹಾಡ್ತಾರೆ, ಚೆನ್ನಾಗಿತ್ತು. ಒಳ್ಳೆ ಕಾಮಿಡಿ ಮಾಡಿಕೊಂಡು ಇದ್ದರು. ಇಲ್ಲಿ ಇಬ್ಬಿಬ್ರು ಕಾಮಿಡಿಯನ್ಸ್ ಇದ್ದಾರೆ, ಗಿಲ್ಲಿ ನಟ ಮತ್ತು ನಮ್ಮ ಚಂದ್ರಪ್ರಭಾ. ಇಬ್ಬರು ಕಾಮಿಡಿನೂ ಕೂಡ ಎಂಟರ್ಟೈನ್ಮೆಂಟ್ ಸಖತ್ತಾಗಿರುತ್ತೆ. ಇನ್ನು ಮಾಡೋರು ಸಾಂಗ್ ಹೇಳಕ್ಕಿದ್ದಾರೆ. ಇನ್ನು ನಮ್ಮ ಸ್ಪಂದನ ಸೋಮಣ್ಣ ಅವ್ರಿಗೆ ಮಾತಾಡಲೇಬೇಕು. ಸ್ಪಂದನ ಸೋಮಣ್ಣ ಅವರು ಮಾತ್ರ ಬಬ್ಲಿ ಬಬ್ಲಿ ಗರ್ಲ್ ಅಪ್ಪ. ಅವ್ರು ಮಾತಾಡಿದ್ರೇನೆ ಮುತ್ತಿದ್ರ ಥರ ಆಗ್ತಾ ಇದೆ ನನಗಂತೂ. ಸ್ಪಂದನ ಸಾಕಷ್ಟು ಇಷ್ಟ ಆಗ್ತಾ ಇದ್ದಾರೆ ನನಗೆ. ಮೈಸೂರು ಹುಡುಗಿ, ನಮ್ಮ ಮೈಸೂರು ಹುಡುಗಿ ಆಗಿರೋದ್ರಿಂದ ನಂಗೆ ಸಾಕಷ್ಟು ಇಷ್ಟ ಆಗ್ತಾ ಇದ್ದಾರೆ ನಮ್ಮ ಸ್ಪಂದನ ಸೋಮಣ್ಣ ಅವರು. ನಿಜವಾಗ್ಲೂ ಇವರು ಆ್ಯಕ್ಚುಲಿ ಫೈನಲ್ವರೆಗೂ ಇರ್ತಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಅಷ್ಟು ಬಬ್ಲಿ ಬಬ್ಲಿ ಗರ್ಲು, ನೋಡೋಕೆ ಎಷ್ಟು ಚೆನ್ನಾಗಿದ್ದಾರೆ, ಅಷ್ಟೇ ಸಾಫ್ಟಾಗಿ ಮಾತಾಡ್ತಾರೆ. ಬಟ್ ಮುಂದೆ ಹೆಂಗೆ ಅಂತ ನೋಡಬೇಕು. ಈಗ ಸದ್ಯಕ್ಕೆ ಫಸ್ಟೇ ಆಗಿರೋದ್ರಿಂದ ಎಲ್ಲರೂ ಕೂಡ ಸಾಫ್ಟಾಗಿ ಅವ್ರು ನಾವು ಇರೋದೇ ಹೀಗೆ ಅನ್ನೋ ರೀತಿ ಇದ್ದಾರೆ. ಆ್ಯಕ್ಚುಲಿ ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಯಾರ್ಯಾರು ಹೆಂಗೆ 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 ಚೇಂಜ್ ಆಗ್ತಾರೆ ಅಂತ ನೋಡಬೇಕು. ಇನ್ನು ನಮಗೆ ಆ್ಯಕ್ಚುಲಿ ಈಗ ಮಾಳು ಮತ್ತು ಬಾಸಪ್ಪ, ಕರಿಬಸಪ್ಪ ಅವರು ಕೂಡ ಏನು ಜಿಮ್ ಟ್ರೈನ್ ಇದು ಮಾಡ್ತಾರೆ, ಚೆನ್ನಾಗಿದ್ದಾರೆ ಒಂಥರ. ಅವ್ರು ಇವರು ಅಡ್ಜಸ್ಟ್ ಮಾಡಿಕೊಂಡು ಉತ್ತರ ಕರ್ನಾಟಕ ಭಾಷೆ ಚೆನ್ನಾಗಿ ಮಾತಾಡ್ಕೊಂಡಿದ್ದಾರೆ. ಇನ್ನು ನನಗೆ ಅಶ್ವಿನಿ ಮತ್ತು ಜಾನ್ವಿ ಅವರು ವಿಷಯಕ್ಕೆ ಹೋದರೆ ಗ್ಯಾರಂಟಿ, ಅವರು ಜಗಳಕ್ಕೆ ನಿಲ್ಲೋದು ಗ್ಯಾರಂಟಿ. ಇನ್ನು ಅಶ್ವಿನಿ ಅವರು ಕೂಡ ಸ್ವಲ್ಪ ಟಫ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ತೀನಿ. ಮಾತಾಡೋದ್ರಲ್ಲಿ ಕಾಂಟ್ರವರ್ಸಿಗೆ ಎಲ್ಲರೂ ಸಿಗಾಕೋತಾರೆ ಅಂತ ಅಂದರೆ, ಕಾಂಟ್ರವರ್ಸಿಗೆ ಅನ್ನೋದಕ್ಕಿಂತ ಅವ್ರ ವಿಷಯಕ್ಕೆ ಬಂದರೆ ಜಗಳಕ್ಕೆ ನಿಂತ್ಕೊಳೋದೇ ಫಸ್ಟು ಅಂದರೆ ಅಶ್ವಿನಿ ಮತ್ತು ನನಗೆ ಜಾನ್ವಿ ಅಂತ ಕಾಣಿಸ್ಕೊಂತಾರೆ.
ಇನ್ನು ಎಲ್ಲರೂ ಕೂಡ ಹ್ಯಾಪಿ ಆಗಿದ್ದಾರೆ, ಸದ್ಯಕ್ಕೆ ಹ್ಯಾಪಿ ಆಗಿದ್ದಾರೆ. ನೆಕ್ಸ್ಟ್ ಎಪಿಸೋಡಲ್ಲಿ ಹೆಂಗಾಗುತ್ತೋ ಗೊತ್ತಿಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ನಮಗೆ ಗ್ರೋಸರಿ ಟಾಸ್ಕ್ನ ಕೊಡ್ತಾರೆ. ಗ್ರೋಸರಿ ಟಾಸ್ಕಲ್ಲಿ ಟಾಸ್ಕ್ ಕೊಟ್ಟಿದ್ದು ಏನಪ್ಪ ಅಂತಂದರೆ, ಟಾಸ್ಕ್ ಬಂದ್ಬಿಟ್ಟು ಒಂದು ಬಾಸ್ಕೆಟ್ನ ಸೆಲೆಕ್ಟ್ ಮಾಡಬೇಕಾಗಿದ್ದು, ಅದು ಒಂಟಿ ಅವ್ರಿಗೇನೆ ಕೊಡ್ತಾರೆ. ಇನ್ನು ಜಂಟಿ ಅವರೆಲ್ಲನೂ ಕೂಡ ಅಲ್ಲೆಲ್ಲ ಲಿವಿಂಗ್ ಏರಿಯಾದಲ್ಲಿ ಏನು ಅವರು ಮಾಡ್ತಾರಂಥ ಟಾಸ್ಕ್ನ ಟಿವಿಲಿ ನೋಡ್ತಾ ಕೂತಿರ್ತಾರೆ, ಆಯಿತಾ. ಇನ್ನು ಟಾಸ್ಕ್ ಬಂದ್ಬಿಟ್ಟು ಯಾರ್ಯಾರು ಮಲ್ಲಮ್ಮ ಮತ್ತು ನಮ್ಮ ಅಶ್ವಿನಿ ಅವರು, ಹಾಗೆ ನಮ್ಮ ಧನುಷ್ ಗೌಡ ಅವರು, ಹಾಗೆ ಇವ್ರಿಗೆಲ್ಲರಿಗೂ ಕೂಡ ಇತ್ತು ಟಾಸ್ಕು. ಸೊ ಅವರೆಲ್ಲ ಟಾಸ್ಕ್ ಕೂಡ ಚೆನ್ನಾಗಿ ಮಾಡ್ತಾರೆ. ಟಾಸ್ಕಲ್ಲಿ ಮಲ್ಲಮ್ಮ ಅವರು ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ. ಮಲ್ಲಮ್ಮ ಅವ್ರಿಗೆ ಹೇಳಿ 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 ಇದು ಮಾಡ್ತಾರೆ. ಸೊ ಕೊನೆಗೆ ಅವ್ರು ಮಾಡಿರೋದೇ ಒಂದು ಎಡವಟ್ಟಿಂದ ಒಂದು ಬಾಸ್ಕೆಟ್ ಏನೋ ವಾಪಸ್ ಹೋಗುತ್ತೆ. ಮತ್ತು ಗ್ರೋಸರಿ ವಾಪಸ್ ಏನೋ ಕೊಡ್ತಾರೆ. ಗ್ರೋಸರಿ ಏನು ಪಡ್ಕೊಂಡಿದ್ರು ಟಾಸ್ಕಲ್ಲಿ, ಆ ಗ್ರೋಸರಿ ಕೂಡ ಬರುತ್ತೆ. ಆವಾಗ ಏನು ಒಂಟಿ ಅವರು ಏನಿದ್ದಾರೆ ಸೆಲೆಕ್ಟ್ ಮಾಡಿರುವಂತಹ ಬಾಸ್ಕೆಟ್ನ ಬಿಟ್ಬಿಟ್ಟು ಇನ್ನು ಜಂಟಿ ಅವರು ಉಳಿದಿರೋದನ್ನ ತಗೋಬೇಕು ಅನ್ನೋದಿರುತ್ತೆ. ಇಲ್ಲಿ ನನಗೆ ಅನ್ಸಿದ್ದೇನಪ್ಪ ಅಂದರೆ, ಒಂಟಿ ಅವರೇ ಇಲ್ಲಿ ರಾಜರ ಥರ, ಜಂಟಿ ಅವರು ಅವ್ರು ಕೆಲಸ ಮಾಡೋರ್ ಥರ ಅನ್ನೋದು ಕಾಣಿಸ್ತದೆ. ಜಂಟಿ ಆಗೇನೆ ಅಡುಗೆ ಮಾಡ್ಕೊಡ್ಬೇಕು ಒಂಟಿ ಅವ್ರಿಗೆ ಅನ್ನೋದು ಆ ಥರದ್ದಿದೆ. ಅಡುಗೆ ಮನೆ ಇರ್ಬೋದು, ಕ್ಲೀನಿಂಗ್ ವಿಚಾರ ಇರ್ಬೋದು, ಜಾಸ್ತಿ ಜಂಟಿ ಇರೋರಿಗೆ ಜಾಸ್ತಿ ಕೆಲಸ ಸಿಗ್ತಾ ಇದೆ. ಒಂಟಿ ಆಗಿದ್ದವರು ರಾಜರ ಥರ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ರಾಜರು ಫೀಲ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಒಂಥರ ಚೆನ್ನಾಗಿದೆ. ಈ ಥರ ಫಸ್ಟ್ ಎಪಿಸೋಡ್ ಮಾತ್ರ ತುಂಬಾ ಚೆನ್ನಾಗಿತ್ತು ನನ್ನ ಪ್ರಕಾರ. ಬಾಸ್ಕೆಟ್ ಕೂಡ ವಾಪಸ್ ಬರುತ್ತೆ. ಬಂದಾಗ ಇಬ್ರು ಹಂಚ್ಕೋತಾರೆ. ಹಂಚ್ಕೊಡೋದಂತಂದ್ರೆ ಹಂಚ್ಕೊಡೋದಲ್ಲ, ಒಂಟಿಯಾಗಿದ್ದವ್ರು ಬಿಟ್ಟ ಮೇಲೆ ಇವ್ರು ತಗೋಬೇಕು ಜಂಟಿ ಆದವರು. ಸೊ ಪಾಪ ಜಂಟಿಯಾಗಿ ಬಂದವರಿಗೆ ಸ್ವಲ್ಪ ಯೋಚನೆ ಇರುತ್ತೆ, ಏನಪ್ಪ ನಮಗೆ ಹಿಂಗಾಗಿ ಹೋಗ್ಬಿಡ್ತಲ್ಲ, ಜಂಟಿಯಾಗಿ ಬಂದ್ಬಿಟ್ಟು ನಾವು ಬೇರೆಯವ್ರ ಸೇವೆ ಮಾಡ್ಬೇಕಾಗಿತ್ತಲ್ಪ ಅಂತ ಅನಿಸ್ತಾ ಇದೆ ಕೆಲವೊಮ್ಮೆ. ಬಟ್ ಆದರೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಯಾರು ಯಾರ ಮೇಲೆ ಸೇಡ್ ತೀರಿಸ್ಕೋತಾರೋ ಗೊತ್ತಿಲ್ಲ. ಫಸ್ಟೇ ಆಗಿರೋದ್ರಿಂದ ಸ್ವಲ್ಪ ಎಲ್ಲರೂ ಕೂಡ ಕಾಮಾಗಿ ಕೂಲ್ ಆಗಿದ್ದಾರೆ. ಬಟ್ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಇವತ್ತಿನ ಎಪಿಸೋಡಲ್ಲಿ ಗೊತ್ತಾಗುತ್ತೆ ಹೆಂಗೆ ಹೆಂಗೆ ಫೈಟಿಂಗ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ನಾಮಿನೇಷನ್ ಬಂದಾಗಲೇ ಗೊತ್ತಾಗೋದು ಅವರು ಬಣ್ಣ ಬಯಲಾಗುತ್ತೆ. ಈಗ ಜಸ್ಟ್ ಏನಪ್ಪ ಒಂದು ಫಸ್ಟೇ ಆಗಿರೋದ್ರಿಂದ ಫನ್ ಆಗಿ ಅವ್ರ ಬಗ್ಗೆ ತಿಳ್ಕೊಳೋದಕ್ಕೆ ಎಲ್ಲ ಜೊತೆ ಚೆನ್ನಾಗಿ ಮಿಂಗಲ್ ಆಗ್ತಾ ಇದ್ದಾರೆ. ಬಟ್ ಸಲ ಸಲ ಎಪಿಸೋಡ್ಗಿಂತ ಈ ಒಂದು ಎಪಿಸೋಡ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಅಂತ ನನಗೆ ಅನ್ಸುತ್ತೆ. ಯಾಕೆಂದ್ರೆ ಒಂದು ಎಲಿಮಿನೇಷನ್ ಕೂಡ ಆಯಿತು, ಜೊತೆಗೆ ಇಲ್ಲಿ ಎಲ್ಲರೂ ಕೂಡ ಎಂಟರ್ಟೈನ್ಮೆಂಟ್ ಮಾಡಬೇಕು ಅನ್ನೋ ಒಂದು ತಲೆಯಲ್ಲಿ ಇಟ್ಕೊಂಡ್ ಬಂದಿದ್ದಾರೆ, ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ನಾವು ಎಂಟರ್ಟೈನ್ಮೆಂಟ್ ಮಾಡಲೇಬೇಕು, ಜನಕ್ಕೆ ಎಂಟರ್ಟೈನ್ಮೆಂಟ್ ಮಾಡಬೇಕು, ಬರೀ ಕಿತ್ತಾಟ ಮಾತ್ರ ಮಾಡಂಗಿಲ್ಲ, ಎಂಟರ್ಟೈನ್ಮೆಂಟ್ ಮಾಡಬೇಕು, ಕಂಟೆಂಟ್ನ ಕೊಡಬೇಕು ಅನ್ನೋದು ಒಂದು ಮೈಂಡ್ ಸೆಟ್ ಇರೋದ್ರಿಂದ ಎಲ್ಲರೂ ಕೂಡ ಆಕ್ಟಿವ್ ಆಗಿ ಒಂದೇ ಥರ ಕುತ್ಕೊಂತ ಇಲ್ಲ, ಎಲ್ಲರೂ ಕೂಡ ಎಲ್ಲರೂ ಇದ್ದಾಗಲೇ ಕುತ್ಕೋತಾರೆ, ಎಲ್ಲರೂ ಒಂದು ಆಕ್ಟಿವ್ ಆಗಿರೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಈ ಸೀಸನ್ನ ಮೇಯ್ನು TRPಗೆ ಕಾರಣ ಅಂದರೆ ಇಡೀ ಟೀಮ್ ಏನು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿದ್ದಾರೆ, ಆ ಕಂಟೆಸ್ಟೆಂಟ್ಗಳು ಕೂಡ ಮೈಂಡ್ ವಾಶ್ ಆಗಿದೆ ಅಂತ ನನಗೆ ಪ್ರಕಾರ ಅನ್ಸುತ್ತೆ. ಏನು ಮೈಂಡ್ ವಾಶ್ ಅಂತಂದರೆ, ನಾವು ಬಿಗ್ ಬಾಸ್ ಮನೆಗೆ ಸರ್ವರ್ ಹೋಗ್ಬೇಕು ಅಂದರೆ ಜನಕ್ಕೆ ಬರೀ ಜಗಳ ಮಾತ್ರ ಕೊಡಬಾರ್ದು, ಎಂಟರ್ಟೈನ್ಮೆಂಟ್ ಕೊಡಬೇಕು, ಟಾಸ್ಕಲ್ಲಿ ಚೆನ್ನಾಗಿ ಆಡಬೇಕು ಅನ್ನೋದು ತಲೆಯಲ್ಲಿದೆ. ಸೊ ಹಾಗಾಗಿ ಈ ಸಲ ಬಿಗ್ ಬಾಸ್ ಚೆನ್ನಾಗಿ ಹೋಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಬಿಗ್ ಬಾಸ್ ಟ್ವಿಸ್ಟ್ಗಳು ನಂಗೆ ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ. ನಿಮಗೇನು ಅನಿಸ್ತಾ ಇದೆ, ಬಿಗ್ ಬಾಸ್ ಟ್ವಿಸ್ಟ್ಗಳು ಬೇಕಿತ್ತಾ, ಇದೊಂದು ಎಲಿಮಿನೇಷನ್ ಬೇಕಾಗಿತ್ತಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವತ್ತಿನ ಎಪಿಸೋಡ್ ಇದಾಗಿತ್ತು ಸ್ನೇಹಿತರೆ, ಎಪಿಸೋಡ್ನ ರಿವ್ಯೂ ಆಗಿತ್ತು. ಸೊ ಈ ಎಪಿಸೋಡ್ನ ರಿವ್ಯೂ ನಿಮ್ಗೆ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗೈಸ್. ಲವ್ you guys, ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ಬಾಯ್.